Hi friends, welcome to my channel. ನನ್ನ ತಮ್ಮೇಲೆ ನೋಡಿದ್ರೇ ಗೊತ್ತಾಗುತ್ತೆ, ಜೀವನ ಎಲ್ಲರಿಗೂ ಒಂದೇ ಥರ ಇರುವುದಿಲ್ಲ. ಹೌದಲ್ಲ ಫ್ರೆಂಡ್ಸ್? ಈಗ ಜೀವನ ಯಾವಾಗಲೂ ಒಂದೇ ಥರ ಇರುವುದಿಲ್ಲ. ಯಾಕಪ್ಪ ಅಂದರೆ ನಗುತ್ತಿರುವವರಿಗೆ ಅಳುವ ದಿನ, ಅಳುತ್ತಿರುವವರಿಗೆ ನಗುವ ದಿನ ತಪ್ಪದೆ ಬರುತ್ತದೆ. ಸ್ವಲ್ಪ ಸಹನೆಯಿಂದ ಇರಬೇಕು ಅಷ್ಟೇ. ಈ ಜೀವನ ಅನ್ನೋದು ಎಷ್ಟು ಕಷ್ಟ ಅಂತ ತಿಳಿಬೇಕಾದ್ರೆ ಗೆದ್ದು ಸೋಲುವುದಕ್ಕಿಂತ ಒಮ್ಮೆ ಸೋತು ಗೆಲ್ಲಬೇಕು. ಈ ಜೀವನ ಚಿಕ್ಕದು, ಜೀವನ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವರಿಗೆ ಸಾವಿರ ದಾರಿ. ಅಂದರೆ ಜೀವ ಅನ್ನೋದು ಚಿಕ್ಕದು, ಜೀವನ ಅನ್ನೋದು ದೊಡ್ಡದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಕೆಲವರು ನಾನಾ ರೀತಿಯ ಬಿಸ್ನೆಸ್ ಮಾಡಿ ಅವರ ಜೀವನವನ್ನು ಸುಧಾರಿಸಿಕೊಳ್ತಾರೆ. ಅಂದರೆ ಕೆಲವರು ನಾನಾ ರೀತಿ, ಅಂದರೆ ಒಂದೇ ಥರ ಎಲ್ಲರೂ ಬಿಸ್ನೆಸ್ ಅಥವಾ ಶಾಪ್ಗಳು, ಟೈಲರಿಂಗ್ಸ್ ಮಾಡೋದಕ್ಕೆ ಮಾಡ್ತಾರಲ್ವ, ಅದೇ ಥರ ಕೆಲವರಿಗೆ ಯಾವ್ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಆ ರೀತಿಯ ಬಿಸ್ನೆಸ್ಸನ್ನು ಅಥವಾ ಏನಾದರೂ ಒಂದು ದಾರಿಯನ್ನು ಹುಡ್ಕೊಳ್ತಾ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ನಮಗೆ ಯಾವುದು ಚೆನ್ನಾಗಿ ಅನಿಸುತ್ತೆ, ನಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಒಳ್ಳೆಯ ದಾರಿಯಲ್ಲಿಯೇ ನಾವು ನಮ್ಮ ಜೀವನವನ್ನು ಸಾಗಿಸ್ತಾ ಹೋಗಬೇಕು. ಯಾರಿಗೂ ಯಾರನ್ನು ನಾವು ಹೋಲಿಸ್ಕೊಳ್ತಾ ನಮ್ಮ ಜೀವನವನ್ನು ಮಾಡಬಾರ್ದು. ನಮ್ಮದು ಎಷ್ಟಿದೆಯೋ ಅಷ್ಟರಲ್ಲೇ ನಾವು ಅದನ್ನು ತೃಪ್ತಿ ಪಡ್ಕೊಳ್ತಾ, ಗೌರವಿಸ್ತಾ ನಾವು ಜೀವನವನ್ನು ಮಾಡಿದರೆ ಒಂದಲ್ಲ ಒಂದಿನ ನಮ್ಮನ್ನು ದೇವರು ಚೆನ್ನಾಗಿ ಇಡ್ತಾನೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share, subscribe to my channel. Thank you for watching my video. Have a nice day. Take care.